ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನನಗೆ ಕನ್ನಡ ಅಷ್ಟೊಂದು ಬರಲ್ಲ, ಬಟ್ ಆದರೂ ಕನ್ನಡದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ.
ಇಷ್ಟು ಮಾತಾಡಿದ್ರೆ super sir.
<laughs> Thank you, thank you. So #ParuParvathi ಬಗ್ಗೆ ಹೇಳಬೇಕು ಅಂದರೆ it's a wonderful journey as a technician. So ಒಂದು DOP ಆಗಿ Rohit is being very close to me. Actually, I met him in one of the project. So it's a 2.5 years journey so far. It's an overall journey, and I'm really lucky that I have happened to work with brilliant actors, Deepika Das, Poonam ma'am, Fawaz, many among who has done other roles in the film. So ಜಾಸ್ತಿ ಆ್ಯಕ್ಚುಲಿ ಈ ಪ್ರಾಜೆಕ್ಟ್ ಬಗ್ಗೆ ಮಾತಾಡೋಕ್ಕೆ ಆ್ಯಕ್ಚುಲಿ ನನಗೆ ಹೆಂಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇದು ಒಂದು ಜರ್ನಿ ಸಬ್ಜೆಕ್ಟ್ ಅಂತ ನಿಮಗೆ ಎಲ್ಲರಿಗೂ ಗೊತ್ತು. So it is design to give you certain experience. ಅದು ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ಅದು ಫುಲ್ ಪೊಟೆನ್ಷಿಯಲ್ ಆಗಿ ಅದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ. ಸೊ ನೀವು ಒಂದು ರಿಕ್ವೆಸ್ಟ್ ನಿಮಗೆ ಎಲ್ಲರಿಗೂ ಅಂದರೆ, ಫಿಲಮ್ ಚೆನ್ನಾಗಿದೆ ಅಂದರೆ ಆ್ಯಕ್ಚುಲಿ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ ಪ್ರೋತ್ಸಾಹಿಸಿ. Actually this will be, if you appreciate it, film makers like us, it be very helpful to go do wonderful films like this. So thank you very much for all of you guys to come in and have a good day.
ನಿಮಗೆ ಏನೇನು ಚಾಲೆಂಜಸ್ ಇತ್ತು ಸರ್? ಒಂದು ಕಾರ್ ಮೂವ್ ಆಗ್ತಾ ಇರುತ್ತೆ, ನಿಮ್ಮ ಕ್ಯಾಮ್ರಾ ಎಲ್ಲ ಎಲ್ಲಿಟ್ಟಿದ್ರಿ, ಹೆಂಗೆ ಹೋಗ್ತಾ ಇದ್ರಿ?
ಚಾಲೆಂಜಸ್ ಅಂದರೆ ಫಸ್ಟ್ ವೆದರ್ ಕಂಡೀಷನ್ಸು ಮತ್ತು ಡಿಫ್ರೆಂಟ್ ಲೊಕೇಶನ್ಸು, ಲೈಟಿಂಗು. ಬಟ್ ಡೆಫಿನೆಟ್ಲಿ ನೀವು ಹೇಳಿದ ಪ್ರಕಾರ ಆ್ಯಕ್ಚುಲಿ ಕ್ಯಾಮ್ರಾ ಆ್ಯಂಗಲ್ಸು, ಪೊಸಿಷನ್ಸ್ ಅದೆಲ್ಲ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ. ಅದು ಪ್ಲ್ಯಾನ್ ಮಾಡಿ ಒಂದು ರಿಗ್ಗು ನಾವೇ ಪ್ರಿಪೇರ್ ಮಾಡಿ, ಅದಕ್ಕೆ ಸ್ಪೆಷಲ್ thanks ರಿಗ್ಗು ಶಿವು ಅಂತ ಅವ್ರಿಗೆ ಕ್ರೆಡಿಟ್ ಕೊಡಬೇಕು. ಅವರು ತುಂಬ ಸಪೋರ್ಟಾಗಿ ಹೆಲ್ಪ್ ಮಾಡಿದ್ರ. So I think, yeah, that's how, like, I especially rigged specially for achieving certain camera angles. So yeah.
ನೀವು ಇನ್ನೊಂದು ವೆಹಿಕಲಲ್ಲಿ ಇನ್ನೊಂದು 1 ಲ್ಯಾಕ್ ಕಿಲೋಮೀಟರ್ ಅದೇ ಥರ.
ಹೌದು ಹೌದು, ಹಂಗೆ. So any other questions? I think that's about it, I think.
So ಈ ಒಂದು ಸಿನಿಮಾ ನೋಡಿದ್ರೆ 8 ರಾಜ್ಯಗಳ ದರ್ಶನವಾಗತ್ತೆ. ಕರ್ನಾಟಕದಿಂದ ಪ್ರಾರಂಭಗೊಂಡು ಗೋವಾ, ಮಹಾರಾಷ್ಟ್ರ, ಚೆನ್ನೈ, MP, UP, Rajasthan, Uttarakhand ವರೆಗೂ. ಸೊ ಹೇಗಿತ್ತು ಜರ್ನಿ, ಏನ್ ತುಂಬಾ ಸ್ಪೆಷಲ್ ಆಗಿದೆ ಸಿನಿಮಾಲಿ, ನಮ್ಮ ಡೈರೆಕ್ಟರ್ ಈಗ ತಿಳಿಸ್ಬೇಕು. ಕೀರ್ತಿ ಅವರು, ರೋಹಿತ್ ಕೀರ್ತಿ, ಓವರ್ ಟು you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳು.
ಇವ್ರು ಹೇಳ್ದಾಗೆ ಈ ಸಿನಿಮಾ ಬೆಂಗಳೂರಿಂದ ಶುರುವಾಗಿ ಉತ್ತರಾಖಂಡಲ್ಲಿ ಹೋಗಿ ಎಂಡ್ ಆಗುತ್ತೆ. ಸೊ ಇದ್ರ ಮಧ್ಯದಲ್ಲಿ ಬರುವಂತಹ ಹಲವಾರು ರಾಜ್ಯಗಳ ಬಗ್ಗೆನೂ ನಾವು ಅದರಲ್ಲಿ ಹೇಳ್ತಾ ಹೋಗಿದ್ದೀವಿ. ಬಟ್ ಮುಖ್ಯವಾಗಿ ಈಗ ನೀವೇನು ಕೆಳಗಡೆ ಕಾರ್ನ ನೋಡಿದ್ರಲ್ವ, ಲಾಂಚ್ ಮಾಡಿದ್ರಲ್ಲ, ಆ ಕಾರು ಎರಡು ಕ್ಯಾರೆಕ್ಟರ್ನ ಮನಸ್ಥಿತಿಯನ್ನ ಕರ್ಕೊಂಡು ಹೋಗುತ್ತೆ. ಅದು ಎರಡು ಕ್ಯಾರೆಕ್ಟರ್ನ ಮುಖ್ಯ ಉದ್ದೇಶವನ್ನ ಅದು ತಿಳಿಸುತ್ತೆ ಆ ಕ್ಯಾರೆಕ್ಟರ್, ಸಾರಿ ಆ ಕಾರು. ಸೊ ಹಾಗಾಗಿ ಆ ಕಾರ್ಗೆ ತುಂಬಾ ವ್ಯಾಲ್ಯೂ ಇದೆ. ಸೊ ಇವಾಗ ಅಫ್ಕೋರ್ಸ್ ಶ್ರೀಕಾಂತ್ ಅವರು ಅದನ್ನ ಎಂಟೈರ್ ಕರ್ನಾಟಕ ತಗೊಂಡೋಗೋ ಪ್ಲಾನ್ಸ್ ಇದೆ. ಸೊ ಅವರು ಕೂಡ ಮೂಲತಃ ವ್ಲಾಗಿಂಗ್. ಯಾಕೆ ವ್ಲಾಗಿಂಗ್ ಅವ್ರನ್ನ ಯೂಸ್ ಮಾಡಿದ್ವಿ ಅಂತಂದ್ರೆ, ದೀಪಿಕಾ ಅವರು ಪಾಯಲ್ ಕ್ಯಾರೆಕ್ಟರ್ನ ಮಾಡಿದ್ರಲ್ಲ, ಸೊ ಆ ಕ್ಯಾರೆಕ್ಟ್ರು ಇನ್ಫ್ಲೂಯೆನ್ಸರು. ಸೊ ಅವರು ಕೂಡ ಇವಾಗ ನೋಡ್ತಿದ್ದಾರೆ ಯೂಟ್ಯೂಬರ್ಸ್ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಇನ್ಫ್ಲೂಯೆನ್ಸರ್ಸ್ಗಳಿದ್ದಾರೆ. ಸೊ ಅವರಿಗೆ ಅವ್ರದ್ದೇ ಆದ ಒಂದು ಸ್ಟೈಲ್ಗಳಿದೆ. ಸೊ ಅದೇ ರೀತಿ ದೀಪಿಕಾ ಅವರು ಕೂಡ ಪಾಯಲ್ ಅನ್ನೋ ಒಂದು ಕ್ಯಾರೆಕ್ಟರ್ನ ತುಂಬಾ ಸ್ಟೈಲಿಶ್ ಆಗಿ ಮಾಡಿದ್ದಾರೆ. ಸೊ ಅವರು ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿದೆ, ಅವರು ನಿಜವಾಗ್ಲೂ ಅವರು ಇನ್ಫ್ಲೂಯೆನ್ಸರ್ ಕೂಡ. ಸೊ ಅವ್ರದ್ದೇ ಆದ ಚಾನೆಲ್ಸ್ಗಳು ಕೂಡ ಇದೆ. ಸೊ ಅದರಲ್ಲಿ ಅವ್ರದ್ದೇ ಇಷ್ಟ ಬಂದಿರುವಂತಹ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ನಾವು ನೋಡ್ತಾ ಇರ್ತೀವಿ. ಸೊ ಹಾಗೆ ಕತೆ ಬರೆದಾಗ ಕೂಡ ಅವ್ರ ಎಂಟೈರ್ ಚಾನಲ್ಸನ್ನ ನಾವು ನೋಡಿದ್ವಿ. ಸೊ ಹಾಗಾಗಿ ದೀಪಿಕಾ ಅವರು ಕರೆಕ್ಟಾಗಿ ಚಾಯ್ಸ್ ಮಾಡಿದ್ವಿ ನಾವು. ಹಾಗೆ ಸಿನಿಮಾದಲ್ಲಿ ಟೆಕ್ನಿಕಲ್ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಸೊ ನಿಮಗೆ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ ನಮ್ಮ ಟೆಕ್ನಿಷಿಯನ್ಸ್ ಯಾರ್ಯಾರು ಇದ್ದಾರೆ ಅಂತ. ಸೊ ಇದ್ರ ಜೊತೆಗೆ ಫೈನಲ್ ಮಿಕ್ಸಿಂಗ್ ಮಾಸ್ಟರಿಂಗ್ ಚೆನ್ನೈಲಿ ನಡೀತಾ ಇದೆ. ಅದು ನಮ್ಮ ಈಗ ಆಲ್ರೆಡಿ ಎಲ್ಲ ಟೆಕ್ನಿಷಿಯನ್ಸ್ ಗೊತ್ತು ಅವ್ರ ಬಗ್ಗೆ, MR Rajakrishnan ಅಂತ. ಸೊ ಈ ಸಿನಿಮಾನ ನಾನು ನಿಮ್ಮ ಜೊತೆಗೆ ರಿಕ್ವೆಸ್ಟ್ ಏನಂದ್ರೆ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಖಂಡಿತವಾಗ್ಲೂ ಟಿವಿಲಿ ನೋಡ್ತೀವಿ ಅಥವಾ OTTಲಿ ನೋಡ್ತೀವಿ. ಕೆಲವೊಂದು ಸಿನಿಮಾಗಳು ಪೈರಸಿ ಆಗಿನೂ ಮೊಬೈಲಲ್ಲಿ ನೋಡೋ ಚಾನ್ಸಸ್ ಇರುತ್ತೆ. ಬಟ್ ನೋಡಿ, ಏನು ತಪ್ಪು ಅಂತಲ್ಲ, ಬಟ್ ಈ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಪ್ರತಿಯೊಂದು ಲೊಕೇಶನ್ಗೂ ಅದರದ್ದೇ ಆದ ಒಂಥರ ಸಂಸ್ಕೃತಿ ಇದೆ, ಅದು ಈ ಸಿನಿಮಾದಲ್ಲಿದೆ. ಅದನ್ನ ಸೌಂಡ್ ಡಿಸೈನ್ ಮೂಲಕ ನಾವು ತೋರಿಸಿದ್ವಿ. ಆ್ಯಂಡ್ ಲೊಕೇಶನ್ನ ನಾವು ಹಿಡ್ದಿರುವಂತಹ ಲೊಕೇಶನ್ಸ್ಗಳನ್ನ ಡಿಫ್ರೆಂಟಾಗಿ ತೋರಿಸಿದ್ವಿ. ಆ್ಯಂಡ್ ಇಲ್ಲಿ ತನಕ ನಮ್ಗೆ ಒಂದು ಚಾಲೆಂಜ್ ನಮಗೆ ನಾವೇ ಹಾಕೊಂಡಿದ್ದೇನೆಂದ್ರೆ, ಯಾರು ಕೂಡ ಯಾವ ಲೊಕೇಶನ್ ನೋಡಿರ್ಬಾರ್ದು ಅಂಥ ಲೊಕೇಶನ್ ನಾವು ಶೂಟ್ ಮಾಡಬೇಕಂತ. ಸೊ ನಾವು ಗೋವಾ ಕೂಡ ಅದೇ ಥರ ಶೂಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಗೋವಾ ಬಿಟ್ಟು ಮಿಕ್ಕಿದೆಲ್ಲ ರಾಜ್ಯಗಳನ್ನ ನಾವು ಡಿಫ್ರೆಂಟಾಗಿ ತೋರಿಸಿದ್ವಿ. ಸ್ಪೆಷಲಿ ಉತ್ತರಾಖಂಡ ನಾವು ತುಂಬ ಚೆನ್ನಾಗಿ ತೋರಿಸಿದ್ವಿ. ಆ ವೈಡರ್ ಸ್ಕೇಲ್ ಎಲ್ಲ ನಾವು ನೀಟಾಗಿ ಮಾಡಿದ್ವಿ. ಅಲ್ಲಿರುವಂತಹ ಲೋಕಲ್ ಲೈನ್ ಪ್ರೊಡ್ಯೂಸರ್ಸ್ಗಳ ಹೆಲ್ಪ್ ತಗೊಂಡು ಅವ್ರಿಗೆ ಒಂದು ಚಾಲೆಂಜ್ ಏನಂದ್ರೆ, ನಾವು ಇಲ್ಲಿ ತನಕ ಶೂಟ್ ಆಗಿರುವಂಥ ಜಾಗಗಳನ್ನ ನಮಗೆ ತೋರಿಸ್ಬೇಡಿ, ಸೊ ಬೇರೆ ಹಿಡನ್ ಲೊಕೇಶನ್ಸ್ಗಳನ್ನ ತೋರಿಸಿ ಅಂತ ನಾವು ಅವ್ರಿಗೆ ಹೇಳ್ತೀವಿ. Because influencers usually hidden travel ಮಾಡುವಾಗ ಹಿಡನ್ ಪ್ಲೇಸಸ್ಗಳಿಗೆ ಹೋಗ್ತಾರೆ. ಸೊ ಅಂಥ ರಿಯಲಿಸ್ಟಿಕ್ ಇದ್ದ ನಾವು ಇಲ್ಲಿ ತೋರಿಸಿದ್ದೀವಿ. ಹಾಗೆ ಎಸ್, ಇನ್ನೇನಾದ್ರು ಪ್ರಶ್ನೆಗಳಿದ್ರೆ ನಾನು ಆನ್ಸರ್ ಮಾಡ್ಬೋದು.
ಕಲ್ಚರ್ ಅಂತ ಹೇಳಿದ್ರಲ್ಲ, ಕಲ್ಚರ್ ರಿಲೇಟೆಡ್ ಸಾಂಗ್ಸ್ ಬರುತ್ತಾ?
ಹೌದು, ಈ ಸಿನಿಮಾದಲ್ಲಿ ಒಟ್ಟು 9 ಸಾಂಗ್ ಇದೆ. 9 ಸಾಂಗ್ ಕೂಡ ಡಿಫ್ರೆಂಟ್ ಆಗಿ ನಾವು ಅದನ್ನ Like shoot ಮಾಡಿದ್ವಿ ಅದನ್ನ. ಮತ್ತೆ ಡಿಫ್ರೆಂಟ್ ಕಲ್ಚರಲ್ಲಿ ಕೂಡ ನಾವು ಇದು ಮಾಡಿದ್ವಿ. ಸ್ವಲ್ಪ ವೆಸ್ಟರ್ನ ಜಾಸ್ತಿ ಯೂಸ್ ಮಾಡಿದ್ವಿ ನಮ್ಮ ಎಥನಿಕ್ ಜೊತೆಗೆ. ಸೊ ಯಾಕೆ ಅಂತಂದರೆ ಇವಾಗ ನಾವು ಒಂದು ಕಲ್ಚರ್ ಚೇಂಜ್ ಆಗ್ತಿರೋದನ್ನ ನಾವು ನೋಡ್ತಾ ಇದ್ವಿ ಸೊಸೈಟಿನಲ್ಲಿ. ಸೊ ಇವಾಗ ನಾವು ಹಳೆ ಸ್ಟೈಲ್ ಯಾವುದನ್ನು ತಗೊಳಕ್ಕಾಗಲ್ಲ. ಸೊ ಹಾಗಾಗಿ ಟ್ರಾವೆಲ್ ಸ್ವಲ್ಪ ಕಂಟ್ರಿ ಸೈಡ್ ಮ್ಯೂಸಿಕಲ್ಲಿ ನಾವು ಕೊಡೋದಕ್ಕೆ ಟ್ರೈ ಮಾಡಿದ್ವಿ.
ಗೋವಾದಲ್ಲಿ ಯಾಕೆ ಹೊಸ ಲೊಕೇಶನ್ ಸಿಗಲಿಲ್ಲ? ಮತ್ತು ಯಾವ್ಯಾವ ಸ್ಟೇಟಲ್ಲಿ, ಓವರ್ ಆಲ್ ಎಷ್ಟು ಸ್ಟೇಟ್ಸಲ್ಲಿ ಶೂಟ್ ಮಾಡ್ಕೊಂಡು ಹೋಗಿದ್ದೀರಾ? ಕರ್ನಾಟಕದಿಂದ ಉತ್ತರಾಖಂಡ್ವರೆಗೂ ಯಾವ್ಯಾವ ಸ್ಟೇಟ್ ಕವರ್ ಆಗಿದೆ?
ಓಕೆ ಸರ್, ಗೋವಾದಲ್ಲಿ ಮೊದಲನೇ ಚಾನ್ಸಸ್ ನಮಗೆ ತುಂಬ ಲೊಕೇಶನ್ಸ್ಗಳನ್ನ ಶೂಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಅಲ್ಲೊಂದು ಮೈನ್ ಬ್ರಿಡ್ಜ್ ಬರುತ್ತೆ, ಅದು ಹೊಸ ಬ್ರಿಡ್ಜ್. ಅದು ಕಳೆದ 4 ವರ್ಷದಲ್ಲಿ ಏನೋ ಆಗಿರಬೇಕು. ನಾವು ಶೂಟ್ ಮಾಡುವಾಗ ಅದು ಬಹುಶಃ ಅದು 2 ವರ್ಷ ಆಗಿತ್ತು ಅದು ಇನಾಗ್ರೇಷನ್ ಮಾಡಿ. ಸೊ ನಾವು ಅನ್ಕೊಂಡು ನಾವೇ ಮೊದಲು ಶೂಟ್ ಮಾಡ್ತಾ ಇದೀವಿ ಅಂತ. ಅದಕ್ಕೆ ಮುಂಚೆ ಹಿಂದಿಯವರೆಲ್ಲ ಬಂದು ಶೂಟ್ ಮಾಡಿ ಹೋಗಿದ್ದಾರೆ ಆ ಲೊಕೇಶನಲ್ಲಿ. ಆ ಲೊಕೇಶನ್ ನಾವು ಸ್ವಲ್ಪ ವಿಭಿನ್ನವಾಗಿ ತೋರಿಸಿದ್ವಿ ಆ ಬ್ರಿಡ್ಜ್ನ. ಆ್ಯಂಡ್ ಯಾಕೆ ಅದು ಸ್ಪೆಷಲ್ ಆಗಿಲ್ಲ ಅಂತಂದರೆ ಬೀಚ್ನ ತುಂಬ ಸಿನಿಮಾಗಳು ತೋರಿಸಿದ್ವಿ. ಸೊ ನಾವು ಆ ಬೀಚಲ್ಲಿ ಶೂಟ್ ಮಾಡಬೇಕಾಗಿತ್ತು. ಮತ್ತು ಕೆಲವೊಂದು ಇವ್ರು ಶಾಪಿಂಗ್ ಮಾಡುವಂಥ ಸೀಕ್ವೆನ್ಸ್ ಇರುತ್ತೆ, ಸೊ ಬಟ್ಟೆ ಶಾಪ್ಗಳನ್ನ ತೋರಿಸ್ಬೇಕಾಗಿತ್ತು. ಹಾಗಾಗಿ ಅದೊಂದು ರೆಗ್ಯುಲರ್ ಆಗಿ ಇರುತ್ತೆ. ಯಾಕೆಂದರೆ ಅದು ಎಲ್ಲರೂ ಅದನ್ನು ತೋರಿಸಿದ್ದೀವಿ. ಗೋವಾ ಅಂತಂದರೆ ಎಲ್ಲರೂ ಬಂದಲ್ಲಿ ಶೂಟ್ ಮಾಡುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಇಲ್ಲಿ ಸ್ಪೆಷಲ್ ಆಗಿ ಮಥುರಾ ಕೃಷ್ಣ ಹುಟ್ಟಿದ ಊರು, ಅದನ್ನು ನಾವು ತುಂಬ ಚೆನ್ನಾಗಿ ತೋರಿಸಿದ್ವಿ. ಒಂದು ಡಿವೈನ್, ಕಲರ್ಸ್ ಆಫ್ ಡಿವೈನ್ ಅಂತ ಒಂದು ಸಾಂಗ್ ಕೇಳಿರ್ತೀರ, ಅದನ್ನು ನಾವು ಶೂಟ್ ಮಾಡಿದ್ವಿ ಅಲ್ಲಿ ಹೋಲಿ ಫೆಸ್ಟಿವಲ್. ಸೊ ಆಮೇಲೆ ಉತ್ತರಾಖಂಡನ ಕಂಪ್ಲೀಟಾಗಿ ಬೇರೆ ಥರ ತೋರಿಸಿದ್ವಿ. ಆ್ಯಂಡ್ ಇನ್ನೊಂದೇನೆಂದರೆ ತುಂಬ ಹೇಳ್ಬೇಕಂತಂದರೆ ಬೇರೆ ರಾಜ್ಯಗಳು ರೋಡಲ್ಲೇ ಕವರ್ ಮಾಡಿದ್ವಿ ನಾವು. ಯಾಕೆಂದರೆ ಕಾರ್ ಒಳಗೆ ತುಂಬ ಸೀನ್ಸ್ಗಳಿರೋದ್ರಿಂದ ಕಾರ್ ಒಳಗೇನೆ ತುಂಬ ಸೀಕ್ವೆನ್ಸ್ಗಳನ್ನ ಶೂಟ್ ಮಾಡಿದ್ವಿ. ಹಾಗಾಗಿ ಕೆಲವೊಂದು ಲೊಕೇಶನ್ಸ್ಗಳನ್ನ ನಾವು ಓಪನ್ ಆಗಿ ತೋರ್ಸೋಕ್ಕಾಗಿಲ್ಲ, ಸ್ವಲ್ಪ ನಾವು ಕ್ಲೋಸ್ ಇದರಲ್ಲೇ ತೋರಿಸ್ಬೇಕಾಗಿತ್ತು.
ಡ್ಯೂರೇಷನ್ ಎಷ್ಟು ಸಿನಿಮಾ ಡ್ಯೂರೇಷನ್?
ಸರ್ ಹೌದು, 2 ಗಂಟೆ 40 ನಿಮಿಷ ಇದೆ.
ಇದೆ ಅಂತ ಹೇಳಿದ್ರು.
ಹಾಂ, ಆದರೆ ಒಂದೊಂದು ಪ್ರಾಮಿಸ್ ಮಾಡ್ತೀನಿ, ಯಾರಿಗೂ ಎಲ್ಲೂ ಬೋರ್ ಆಗಲ್ಲ.
3 ಅವರ್.
ಹಾಂ, ಯಾರಾದರೂ ನಾವು ನೋಡ್ತಾ ಇದ್ದೀವಿ, ನಾನು ಒಂದಷ್ಟು ಸಿನಿಮಾಗಳಿಗೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದಾಗ ನಾವು ಕಾರ್ನರ್ ಎಲ್ಲ ಕುತ್ಕೊಂಡು ನೋಡ್ತಾ ಇರ್ತೀವಿ ಯಾರು ಫೋನ್ ತೆಗಿತಾರ ಅಂತ. ಅಫ್ಕೋರ್ಸ್ ತೆಗೆದು ನೋಡ್ತಾರೆ, ಎಲ್ಲ ಬೋರ್ ಆಯಿತು ಅಂದರೆ ಮೊಬೈಲ್ ಫೋನಲ್ಲಿ ನೋಡ್ತಾರೆ. ಈಗ ತುಂಬ ಎಂಟರ್ಟೈನ್ಮೆಂಟ್ಗೆ ತುಂಬ ವಿಚಾರಗಳಿದೆ ನೋಡೋದಕ್ಕೆ. ಸೊ ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಯಾರಾದರೂ ಮೊಬೈಲ್ ಫೋನ್ ತೆಗೆದು ನೋಡಿದ್ರೆ ಅವ್ರು ನನಗೆ ಒಂದು ಏನೋ ಮೆಸೇಜ್ ಕಳಿಸ್ಬೋದು, ನಂಗೆ ಇಲ್ಲಿ ಬೋರ್ ಆಯಿತು ಅಂತ. ಬಟ್ ಅದಕ್ಕೆ ಚಾನ್ಸಸ್ ಇಲ್ಲ ಈ ಸಿನಿಮಾದಲ್ಲಿ. ಸೊ ಅಷ್ಟು ಎಂಟರ್ಟೈನಿಂಗ್ ಆಗಿ ಮಾಡಿದ್ದೀವಿ.
ಈ 1 ಲ್ಯಾಕ್ ಕಿಲೋಮೀಟರ್ ಎಷ್ಟು ದಿನದಲ್ಲಿ ಕವರ್ ಆಗಿದೆ?
ಸೊ ಇದು ಓವರಾಲ್ ಆಗಿ ನಮ್ಮ ಟೆಕ್ನಿಷಿಯನ್ಸಿಗೆ 2.5 ವರ್ಷ ಜರ್ನಿ. ಸೊ 2.5 ವರ್ಷದಲ್ಲಿ ನಮ್ಮ ಕಾರು 1,10,000 ನಾವು ಪ್ರೊಡಕ್ಷನ್ಗೆ ಅಂತಲೇ ಯೂಸ್ ಮಾಡಿದ್ವಿ.
ಓಕೆ.
ಅಂದರೆ ನಾವು ಶೂಟಿಗೆ ಯೂಸ್ ಮಾಡಿರೋದು. ಏನಾಗುತ್ತೆ ಅಂದರೆ ನಾವು ಇಲ್ಲಿ ಸ್ಟಾರ್ಟ್ ಮಾಡಿ ಇವರೊಂದು 800 ಮೀಟರ್ ಓಡಿಸಿರ್ತಾರೆ ಗಾಡಿನ. ಸೊ ಆ ಥರದ್ದು 800 ಮೀಟರ್ ದಿನಕ್ಕೆ ತುಂಬ ಓಡಿಸಿದ್ವಿ. ಅಂದರೆ ಈಗ ಹೋಗಿರ್ತೀವಿ, ಅಲ್ಲಿ ಏನೋ ಆ್ಯಕ್ಷನ್ ವಾಪಸ್ ಬರ್ತೀವಿ. ಸೊ ಆ ಥರ ತುಂಬ ಚಾಲೆಂಜಸ್ಗಳನ್ನ ಪ್ಲೇಸ್ ಮಾಡಿದ್ವಿ.
ಈ 2.5 ಅವರ್ಸ್ ಇಯರ್ಸ್ ಜರ್ನಿಗೆ ಆ ರೆಕ್ಕೆಗೆ ಎಷ್ಟು ಸಮಯ ಬೇಕಾಯಿತು? ಅಂದರೆ ಲೊಕೇಶನ್ ನೋಡ್ಕೊಂಬರೋದಕ್ಕೆ ಎಲ್ಲ ಅದಕ್ಕೆಲ್ಲ ಎಷ್ಟು ಸಮಯ ಬೇಕಾಯಿತು?
ಮುಂಚೆ ನೋಡ್ಕೊಂಡು ಬಂದಿರ್ತಾರಲ್ಲ, ಏನಾದ್ರು ಇತ್ತಾ ಇಲ್ಲ ಆನ್ the way ನೋಡ್ಕೊಂಡು?
ಓಕೆ, ಅದಕ್ಕಿಂತ ಮುಂಚೆ ಒಂದು ಫನ್ನಿ ಇದಿದೆ. ಏನಂದರೆ, ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ದೀಪಿಕಾ ಅವ್ರನ್ನೆಲ್ಲ ಕರ್ಕೊಂಡು ನಾವು ಜರ್ನಿ ಮಾಡ್ಕೊಂಡು ಹೋಗ್ಬಿಡೋದು ಒಂದು 4 ಗಾಡೀಲಿ. ಯಾವ ಲೊಕೇಶನ್ ಚೆನ್ನಾಗಿರುತ್ತೋ ಆ ಲೊಕೇಶನ್ ಇಳ್ಕೊಂಡು ಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಅದು ವರ್ಕ್ ಆಗಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ನಾವು ಮತ್ತೆ 2 ತಿಂಗಳು ರೆಕ್ಕಿ ಮಾಡಿದ್ವಿ. ಸೊ ಉತ್ತರಾಖಂಡಲ್ಲಿ ನಾವು ಒಂದು ಆಲ್ಮೋಸ್ಟ್ ಒಂದು 28 ದಿನ ಸ್ಪೆಂಡ್ ಮಾಡಿದ್ವಿ. ಅಂದರೆ ಪರ್ಟಿಕ್ಯುಲರ್ ಇದೇ ಲೊಕೇಶನ್ಸ್ ಬೇಕು, ಈ ಕ್ಯಾರೆಕ್ಟರ್ ಹಿಂಗೆ ಆಗುತ್ತೆ ಅನ್ನೋದಕ್ಕೆ. ಸೊ ಅದು ಅವರ ಇಂಟ್ರೊಡಕ್ಷನ್ ಸಾಂಗಲ್ಲಿ ಕಂಪ್ಲೀಟ್ ನಾವು ಅದನ್ನ ತೋರಿಸ್ತೀವಿ, ಮತ್ತು ಸಿನಿಮಾದ ಎಂಡಲ್ಲಿ ಕೂಡ ತೋರಿಸ್ತೀವಿ. ಬರೀ ಉತ್ತರಾಖಂಡ್ ಅಲ್ಲ, ಅದ್ರ ಪಕ್ಕ ಸುತ್ತಮುತ್ತ ತುಂಬ ಜಾಗಗಳಿದೆ. ಅಲ್ಲೆಲ್ಲ ಅದ್ರದ್ದು ಹೆಸರೆಲ್ಲ ತುಂಬ ಕಾಂಪ್ಲಿಕೇಟೆಡ್. ಅಂದರೆ ಔಲಿ ಅಂತ ಒಂದು ಜಾಗ ಇದೆ, ಅದು ಗೊತ್ತು. ಮತ್ತು ಅವ್ರ ಲ್ಯಾಂಗ್ವೇಜಲ್ಲಿ ತುಂಬ ಹೆಸರುಗಳಿದೆ. ಸೊ
5.
ರೋಹಿತ್ ಅವರೇ, ಅದು ಎಲ್ಲೋ ಗೋಧಿ ಬಣ್ಣ ಸಾಧಾರಣ ಮೇಕಪ್ ಥರ ಏನೋ ಕಂಟೆಂಟ್ ಇದೆ ಅಂತ ಅನಿಸುತ್ತೆ ನೋಡಿದ್ರೆ.
ಓಕೆ ಓಕೆ
ಅಲ್ಲ, ಇಷ್ಟೆಲ್ಲ ಟ್ರಾವೆಲ್ ಇದೆಲ್ಲ ಮೇನ್ ಕ್ರಕ್ಸ್ ಏನು ಹೇಳಕ್ ಹೊರಟಿದ್ದೀರಾ ನೀವು?
ಹಾಂ
ನಿಮ್ಮ ಆಶಯ ಏನು ಅಂತ?
ಓಕೆ, ಸಿನಿಮಾ ಅಂದರೆ ನನ್ನ ಪ್ರಕಾರ 3 ವಿಷಯ ಇನ್ಕ್ಲೂಡ್ ಆಗಿರಬೇಕು. ಒಂದು ಎಂಟರ್ಟೈನ್ಮೆಂಟ್, ಎಜುಕೇಷನ್ ಮತ್ತು ಇನ್ಫಾರ್ಮೇಷನ್. ಸೊ ಈ 3 ವಿಚಾರಗಳು ಈ ಸಿನಿಮಾದಲ್ಲಿದೆ. ಸೊ ಅದು ಇನ್ಫಾರ್ಮೇಷನ್ನು ನಾವೇನಕ್ಕೆ ಇನ್ಫಾರ್ಮೇಷನ್ ಹೇಳ್ತೀವಿ ಅಂತಂದರೆ, ಈಗ ಇವರು ಒಂದು ವಿಷಯ ಹೇಳ್ತಾರೆ, ನಾವು ಎಲ್ಲರೂ ಟ್ರಾವೆಲ್ ಮಾಡಬೇಕು ಅಂತ ಎಲ್ಲರಿಗೂ ಇಷ್ಟ ಇರುತ್ತೆ. ನಾವು ಟ್ರಾವೆಲ್ ಅಂತಂದರೆ ನಾವು ಒಂದು ಉದ್ದೇಶ ಇಟ್ಕೊಂಡೇ ಹೋಗ್ತೀವಿ. ಕೆಲವೊಂದ್ಸಲ ಉದ್ದೇಶ ಇರಲ್ಲ. ಈ ಕಾಲೇಜ್ ಹುಡುಗರಿಗೆ ಕೆಲವೊಂದ್ಸಲ ಉದ್ದೇಶ ಇರಲ್ಲ. ಓಕೆ, ನಾವು ನಾಳೆ ಎಲ್ಲೋ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೈಕ್ ತೊಗೊಂಡು ಹೊರಟು ಬಿಡ್ತಾರೆ. ಬಟ್ ಈಗ ಟ್ರಾವೆಲ್ನ ಬರೀ ಅದು ಮಾತ್ರ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಮನೆಯಲ್ಲಿ ಓಕೆ ನಾಡಿದ್ದು ಫಂಕ್ಷನ್ ಇರುತ್ತೆ, ನಾವು ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತೀವಿ. ಹೇಗೆ ಹೋಗ್ಬೇಕು, ಬಸ್ಸಲ್ಲಿ ಹೋಗ್ತೀವಾ, ಕಾರಲ್ಲಿ ಹೋಗ್ತೀವಾ, ಇದೆಲ್ಲ ಒಂದು ಪ್ಲ್ಯಾನ್ ಆಗುತ್ತೆ. ಸೊ ಅದು ಕೂಡ ಒಂದು ಟ್ರಾವೆಲ್ ಆಗುತ್ತೆ, ಬಟ್ ಅಲ್ಲಿ ಒಂದು ಉದ್ದೇಶ ಇರುತ್ತೆ. ಅದೇ ರೀತಿ ಇಲ್ಲಿ ಒಂದು ಕ್ಯಾರೆಕ್ಟರ್ಗೆ ಉದ್ದೇಶ ಇರುತ್ತೆ, ಉತ್ತರಾಖಂಡಿಗೆ ಯಾಕೆ ಹೋಗ್ಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಸೊ ಆ ಉದ್ದೇಶನ ಫುಲ್ಫಿಲ್ ಮಾಡೋಕೆ ಈ ಪಾಯಲ್ ಕ್ಯಾರೆಕ್ಟರ್ ಹೇಗೆ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನ ಸಿನಿಮಾದಲ್ಲಿ ನೋಡಿದ್ರೆ I think ಅದಕ್ಕೆ ಆನ್ಸರ್ ಸಿಗುತ್ತೆ.
ಸೆನ್ಸರ್ ಆಯ್ತಾ?
ಸರ್, ಸೆನ್ಸರ್ ಆಗಿದೆ, ಅದನ್ನ ಅನೌನ್ಸ್ ಮಾಡ್ತೀವಿ ಆದಷ್ಟು ಬೇಗ. ಸೊ ಇನ್ನೇನೋ ಒಂದು 10-15 ದಿನದಲ್ಲಿ ಅನೌನ್ಸ್ ಮಾಡ್ಬಿಡ್ತೀವಿ ಅದನ್ನು.
ಪೋಸ್ಟರು ಪ್ಯಾಚಸ್ ಥರ ಡಿಸೈನ್ ಮಾಡಿದ್ರಲ್ಲ, ಏನಾದ್ರು
ಅಲ್ಲ.
ಇದು
ಸಂಬಂಧ ಇದೆಯಾ ಕತೆಗೆ, ಅಲ್ಲ ಸುಮ್ಮನೆ ಡಿಸೈನಿಂಗ್?
ಹೌದು, ಅಂದರೆ ನಾವು ಪ್ರತಿಯೊಂದು ಪೋಸ್ಟರ್ಸ್ ನೀವು ನೋಡಿರ್ತೀರ, ಇಲ್ಲಿ ತನಕ ಒಳ್ಳೆ ಪ್ರಶಂಸೆ ಸಿಕ್ಕಿದೆ ಪೋಸ್ಟರ್ಸ್ಗಳಿಗೆ. ಪ್ರತಿಯೊಂದು ಪೋಸ್ಟರ್ಸಲ್ಲಿ ಒಂದೊಂದು ಕತೆ ಇದೆ. ಒಂದು ಇನ್ಫಿನಿಟಿ ಅಂತ ನಾವು ಏನು ತಾರ್ ಬೆಂಗಳೂರು ಜೊತೆಗೆ ಪ್ಲ್ಯಾನ್ ಮಾಡಿದ್ವಿ, ಅದು ಇನ್ಫಿನಿಟಿ ರೋಡ್. ಯಾಕೆಂತಂದರೆ ಇವ್ರು ಹೋಗುವಂಥ ದಾರಿ ಉದ್ದಕ್ಕಿರಲ್ಲ, ಅದು ಸ್ಟ್ರೈಟ್ ಇರಲ್ಲ. ಸೊ ಅಲ್ಲಿ ಸಾವಿರಾರು ಅಡೆತಡೆಗಳಿರುತ್ತೆ. ಅದ್ರ ಬದಲು ಅದಕ್ಕೆ ನಾವು ಅದನ್ನ ಇನ್ಫಿನಿಟಿ ರೋಡ್ ಥರ ಮಾಡಿರೋದು. ಆ್ಯಂಡ್ ಹಾಗೆ ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನ ನಾವು ತೋರಿಸಿದ್ದೀವಿ. ಆ್ಯಂಡ್ ಇದರಲ್ಲಿ ಸ್ಪೆಷಲ್ ಏನಂತಂದರೆ ಇದು ವ್ಲಾಗರ್ನ ಉದ್ದೇಶ. ಸೊ ಅವರು ವ್ಲಾಗಿಂಗ್ ಮಾಡ್ತಾರೆ, ಸೆಲ್ಫಿ ತಗೋತಾರೆ ಇವತ್ತೆಲ್ಲರೂ. ಸೊ ಇವ್ರದ್ದು ಕ್ಯಾರೆಕ್ಟರ್ ನೀವು ಸಿನಿಮಾದಲ್ಲಿ ಎಂಜಾಯ್ ಮಾಡಿದ್ರೆ ಒಳ್ಳೇದು. ಅದ್ರ ಒಂದೇನಂತಂದರೆ Last time ಹೇಳಿದ್ವಿ, ಅಂದರೆ ಈ ಹುಡುಗ ಸ್ವಲ್ಪ ಫ್ಲರ್ಟ್ ಮಾಡುವಂಥದ್ದು, ಆ ಥರ ಕ್ಯಾರೆಕ್ಟರ್ಗಳು ಬರುತ್ತೆ. ಅಫ್ಕೋರ್ಸ್ ಇವ್ರು ಏನಕ್ಕೆ ಮೇಲ್ ನೋಡ್ತಾರೆ ಅಂದರೆ ತುಂಬ ಕನಸಿರುವಂಥವ್ರು. ಸೊ ಆ ಕನಸನ್ನ ಫುಲ್ಫಿಲ್ ಮಾಡೋದಕ್ಕೆ ಲೈಕ್ ಇವರು ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಮೂರು ಕತೆಗಳಿದೆ. ಆ್ಯಂಡ್ ಈ ಲೊಕೇಶನ್ಸ್ಗಳನ್ನ ಶಿಫ್ಟ್ ಮಾಡಿದ್ವಿ ನೋಡಿ, ಇದು ಉತ್ತರಾಖಂಡು. ಇದೆಲ್ಲ ಏನಕ್ಕೆ ಅಂತಂದರೆ ಇವ್ರು ಹೋಗುವಂಥ ಪ್ಲೇಸ್ಗಳನ್ನ ನಾವಿಲ್ಲಿ ರಿಪ್ಲಿಕೇಟ್ ಮಾಡಿದ್ವಿ ಅಷ್ಟೇ. ಅಂದರೆ ಇದರಲ್ಲಿ ಸೆಲ್ಫಿ ಬರುತ್ತೆ. ಆಮೇಲೆ ಕಾಲೇಜ್ ಏನಕ್ಕೆ ಅಂತಂದರೆ ಇವ್ರು ತೆಗೆಯುವಂಥ ಫೋಟೋಗಳನ್ನ ಇವ್ರ ರೂಮಲ್ಲಿ ಚಿಕ್ಕ ಚಿಕ್ಕ ಫೋಟೋಸ್ಗಳಾಗಿ ಹಾಕೊಂಡಿರ್ತಾರೆ. ತುಂಬ ತುಂಬ ಇಷ್ಟ ಆಗಿರುವಂಥ ಫೋಟೋಸ್ಗಳನ್ನ ಇವರು ಹಾಕೊಂಡಿರ್ತಾರೆ. ಸೊ ಅದು ಕಾನ್ಸೆಪ್ಟ್ ಇದು, ಯಾಕೆ ಕಾಲೇಜ್ ಮಾಡಿದ್ವಿ ಅನ್ನೋದು.
ಈ 3 characters plus car, 4 characters ಇಡೀ ಫಿಲಮ್.
S S, ಹೌದೌದು.
ಇದು ಕನ್ನಡ ಮಾತ್ರನಾ?
ಯಾರು
ಇದು ಲ್ಯಾಂಗ್ವೇಜ್ ಕನ್ನಡನೇ ಮಾತ್ರನಾ, ಬೇರೆ ಲ್ಯಾಂಗ್ವೇಜ್ ಏನಾದ್ರು ಡಬ್ ಮಾಡ್ತಾ ಇದ್ದೀರಾ?
ಕನ್ನಡ ಲ್ಯಾಂಗ್ವೇಜ್ ಮಾತ್ರ.
ಇಲ್ಲ, ಆ್ಯಸ್ ಆಫ್ ನಾವು ಕನ್ನಡದಲ್ಲೇ ಮಾಡ್ತಾ ಇದ್ದೀವಿ. ಎಲ್ಲರೂ ಪ್ಯಾನ್ ಇಂಡಿಯಾ ಹೋಗ್ಬೇಕಂದ್ರೆ ಕನ್ನಡದಲ್ಲಿ ಹೋಗ್ಲಿ ಅನ್ನೋದೇ ನಮ್ಮದು ಉದ್ದೇಶ. ಸಬ್ಟೈಟಲ್ ಇರುತ್ತೆ.
ಅಲ್ಲಿಯ ಟೂರಿಸಂ ಡಿಪಾರ್ಟ್ಮೆಂಟ್ಸ್ ಇರುತ್ತಲ್ಲ, ಅವ್ರನ್ನೆಲ್ಲ ಏನು ಕಾಂಟ್ಯಾಕ್ಟ್ ಮಾಡಲಿಲ್ಲ?
ಇಲ್ಲ ಸರ್, ನಾವು ಯಾವ ಟೂರಿಸಮ್ನು ನಾವು ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಿಲ್ಲ, ಕೊಲಾಬ್ರೇಷನ್ ಮಾಡೋಕ್ಕೆ ಹೋಗಿಲ್ಲ. ಮತ್ತು ನಮಗೆ ಅವಕಾಶಗಳಿತ್ತು, ಇಸುಜು ಗಾಡಿ ಯೂಸ್ ಮಾಡಿದ್ವಿ, ಅವ್ರದನ್ನ ಅವರ ಕಂಪನಿಗೆ ಹೋಗಿ ನಾವು ಅಪ್ರೋಚ್ ಮಾಡೋದು, ಆಮೇಲೆ ರಾಯಲ್ ಎನ್ಫೀಲ್ಡ್ ಯೂಸ್ ಮಾಡಿದ್ವಿ, ಅದನ್ನು ಯೂಸ್ ಮಾಡೋದು. ಸೊ ಈ ಥರದ್ದೆಲ್ಲ ಮಾಡ್ಬೋದಾಗಿತ್ತು. ನಮಗೆ ಎಲ್ಲೋ ಒಂದು ಕಡೆ ನಾವು ಸಿನಿಮಾ ಮಾಡ್ತಾ ಇದೀವೋ ಅಥವಾ ಬ್ರ್ಯಾಂಡಿಂಗ್ ಮಾಡ್ತೀವೋ ಅಂತ ಎಲ್ಲೋ ಒಂದು ಕಡೆ ನಮಗೂ ಒಂದು ಸ್ವಲ್ಪ ಕೆಲವೊಂದು ಪ್ರಶ್ನೆಗಳು ಬರೋಕ್ಕೋಯ್ತು. ಸೊ ಸಿನಿಮಾ ಅಂದರೆ ನೋಡೋಂಥ ಆಡಿಯನ್ಸ್ಗೆ ಅದು ಬ್ರ್ಯಾಂಡಿಂಗ್ ಥರ ಆಗಬಾರ್ದು, ಅದು ಒಂದು ಎಮೋಷನ್ಸ್ ಇರುತ್ತೆ.
Not talking about branding.
Sorry,
See, for example, Banaras ಅಂತ ಒಂದು ಸಿನಿಮಾ ಮಾಡಿದ್ರು.
ಹಾಂ,
You know how much of subsidy they got from the
ಅಲ್ಲ, ಉತ್ತರಾಖಂಡಲ್ಲೂ ಸಬ್ಸಿಡಿ ಇದೆ ಆ್ಯಕ್ಚುಲಿ.
ಸಬ್ಸಿಡಿ
ನಿಮಗೆ ಶೂಟ್ ಮಾಡಿದ್ರೆ ಅದಕ್ಕೆ
ಉತ್ತರಾಖಂಡಲ್ಲಿ ನೀವು ಅಲ್ಲೇ ಶೂಟ್ ಮಾಡಿದ್ರೆ
ಮಾಡಿದ್ರೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ
ಸಬ್ಸಿಡಿ ಕೊಡ್ತಾರೆ ನಿಮಗೆ, ಅದೆಷ್ಟೋ ಪೋರ್ಷನ್ ಇರುತ್ತೆ ಅಲ್ಲಿ.
ಎಂಕರೇಜ್ ಮಾಡ್ತಾರೆ.
ಹಾಂ,
ಓಕೆ. ಆ ಪಾಯಿಂಟಿಗೆ ಹೇಳ್ಬೇಕಂತಂದ್ರೆ ನಮ್ಮ ಸಿನಿಮಾ ಬರೀ ಉತ್ತರಾಖಂಡಲ್ಲಿ ಶೂಟ್ ಆಗಿಲ್ಲ, ಬರೀ ಬ್ಯಾಂಗ್ಳೂರಲ್ಲಿ ಶೂಟ್ ಆಗಿಲ್ಲ.
ಎಕ್ಸಾಂಪಲ್ ಹೇಳ್ತಾ ಇರೋದು.
ಹಾಂ, ಹೌದು
ಅಲ್ಲಿ ಆ ಥರದ್ದೊಂದು ಇದಿರುತ್ತೆ, ಸಬ್ಸಿಡಿ ಇರುತ್ತೆ. ಇಲ್ಲಿ ಇಷ್ಟು ಶೂಟ್ ಮಾಡಿದ್ರೆ ಹಿಂಗೆ ಅಂತ, ಈ ಫೈಲ್ ಸಬ್ಮಿಟ್ ಮಾಡಬೇಕು, ಕತೆ ಸಬ್ಮಿಟ್ ಮಾಡಬೇಕು, ಅದೆಲ್ಲ ಇರುತ್ತೆ.
ಹೌದು, ಹಾಂ, ಹೌದು ಹೌದು.
ಆ ಥರದ್ದು ಏನಾದ್ರು ಪ್ರಯತ್ನ ಆಗಿತ್ತಾ ಅಂತ.
ಇಲ್ಲ ಸರ್, ಅದು ಅಂದರೆ ನಾವು ಅದ್ರ ಬಗ್ಗೆ ಕೇಳಿದಾಗ ಏನಾಗಿತ್ತು ಅಂದರೆ 60% ಅಲ್ಲೇ ಶೂಟ್ ಆಗಬೇಕು ಅಂತಿತ್ತು. ಸೊ ತುಂಬ ಕಂಡೀಷನ್ಸ್ಗಳಿದೆ. ಸೊ ಇವಾಗ ಏನಾಗಿದೆ, 90% ಅಂತ ನಮಗೆ ಲೈನ್ ಪ್ರೊಡ್ಯೂಸರ್ ಹೇಳಿದರು. ಸೊ ನಾವು ಅದು ಕ್ಯಾಶುವಲ್ ಆಗಿ ಮಾತಾಡಿದ್ವಿ. ಸೊ ಈ ಥರ ಕನ್ನಡ ಸಿನಿಮಾ ನಾವು ಅಲ್ಲಿ ಶೂಟ್ ಮಾಡ್ತಾ ಇದೀವಿ, ಅದು ಇಲ್ಲಿ ಮಾರ್ಕೆಟಿಂಗ್ ನಿಮಗೆ ಚೆನ್ನಾಗಿರುತ್ತೆ ಉತ್ತರಾಖಂಡಿಗೆ ಅಂತ. ಬಟ್ ಖಂಡಿತವಾಗ್ಲೂ ಈ ಸಿನಿಮಾ ನೋಡಿದಾಗ ಉತ್ತರಾಖಂಡ್ ಹಿಂಗಿದೆಯಾ ಅಂತಲೂ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬಟ್ ಅದ್ರದ್ದು ಬೆನಿಫಿಟ್ ನಮಗೆ ಸಿಗಲ್ಲ, ಯಾಕೆಂದರೆ ಉತ್ತರಾಖಂಡಲ್ಲಿ ನಮ್ಮ ಸಿನಿಮಾ ಒಂದು 20% ಇರುತ್ತೆ. ಸೊ 60% ಮಿನಿಮಮ್ ಇರಲೇಬೇಕು. ಅದು ಇಲ್ಲೂ ಅಷ್ಟೇ, ಅಲ್ಲೂ ಸೇಮ್.
ಅಯ್ಯೋ, ಟ್ರಾವೆಲ್ ಮಾಡ್ತಾ ಇದ್ದೆಲ್ಲ 9 ಹಾಡು ಹೆಂಗ್ ಬರುತ್ತೆ?
ಸರ್ಪ್ರೈಸ್. ಓಕೆ, ಅದರಲ್ಲಿ 5 ಮೇಜರ್ ಸಾಂಗ್ ಇರುತ್ತೆ, ಒಂದು ಇಂಟ್ರೊಡಕ್ಷನ್ ಸಾಂಗ್. ಈಗ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಹೀರೋಗೆ ಇಂಟ್ರೊಡಕ್ಷನ್ ಸಾಂಗ್ ಅಂತಲೇ ಇರುತ್ತೆ. ಬಟ್ ಇಲ್ಲಿ ನಾವು ಆ ಥರ ಇಂಟ್ರೊಡಕ್ಷನ್ ಸಾಂಗ್ನ ಬೇರೆ ರೀತಿಯಲ್ಲಿ ಪೋರ್ಟ್ರೇಟ್ ಮಾಡಿದ್ದೀವಿ. ಸೊ ಅಲ್ಲೊಂದು ಸಾಂಗ್ ಬರುತ್ತೆ, ಮತ್ತು ಇವರು ಮತ್ತು ಇನ್ನೊಂದು ಮೈನ್ ಕ್ಯಾರೆಕ್ಟ್ರು ಅವರಿಬ್ಬರು ಟ್ರಾವೆಲ್ ಮಾಡುವಾಗ ಇನ್ನೊಂದು ಸಾಂಗ್ ಬರುತ್ತೆ. ಸೊ ಓವರಾಲ್ ಆಗಿ ಎಲ್ಲ ಸಾಂಗ್ಗಳು ಕನ್ಸ್ಟ್ರಕ್ಟ್ ಆಗಿರೋದು ಆ ಸಿಚುವೇಶನ್ಗೆ ಆಗಿರುವಂಥದ್ದು. ಕೆಲವೊಂದು ಎಮೋಷನ್ಸ್ಗಳನ್ನ ನಾವು ಡೈಲಾಗ್ಸಲ್ಲಿ ಹೇಳೋಕ್ಕಾಗಲ್ಲ, ಹಾಗಾಗಿ ಅದನ್ನು ನಾವು ಸಾಂಗ್ ಮೂಲಕ ಹೇಳಿದ್ದೀವಿ. ಸೊ ಕೆಲವೊಂದು ಸಾಂಗ್ಗಳು ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿ ಬರುತ್ತೆ. ಉದಾಹರಣೆಗೆ ಇದರಲ್ಲಿ ಒಂದು ಅಮ್ಮ ಸಾಂಗ್ ಇದೆ, ಅದು ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಬರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಸಾಂಗಿಗೆ ಅದರದ್ದೇ ಆದಂಥ ಒಂದು ಇಂಪಾರ್ಟೆನ್ಸ್ ಇದೆ.
ರೋಹಿತ್ ಅವರ ಕ್ಯಾರೆಕ್ಟರ್ಸ್ ಏನೋ 3 + 1, ಬಟ್ ನೀವು ಎಷ್ಟು ಜನ ಟ್ರಾವೆಲ್ ಮಾಡಿದ್ರಿ?
ಸೊ ಥ್ರೂ ಔಟ್ ನಮ್ಮ ಕೋರ್ ಟೀಮು 38 ಜನ ಇದ್ವಿ. 38 ಜನ ಇಲ್ಲದೆ ಆ ಸಿನಿಮಾ ಮಾಡೋಕ್ಕಾಗಿಲ್ಲ. ಅದರಲ್ಲಿ ಸ್ಪೆಷಲಿ ಸ್ಯಾಂಡಲ್ವುಡ್ ರಿಗ್ ಅವರು ಕೂಡ ಇದ್ದರು, ಅವ್ರದ್ದು ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು ಇದರಲ್ಲಿ. ಆಮೇಲೆ ಕ್ಯಾಮರಾ ಡಿಪಾರ್ಟ್ಮೆಂಟಲ್ಲಿ ಅಫ್ಕೋರ್ಸ್ ಕೆಲವೊಂದ್ಸಲ ಏನಾಗಿತ್ತೆ, ಅಸಿಸ್ಟೆಂಟ್ಗಳು ಹೆಲ್ಪ್ ಆಗಿಲ್ಲ, ಯಾಕೆಂದರೆ ಕಾರ್ ಒಳಗಡೆನೆ ನಾವು ಇರಬೇಕಾಗಿತ್ತು. ಕ್ಯಾಮರಾ ಫಿಕ್ಸ್ ಮಾಡಿಬಿಟ್ಟು ಹೋಗ್ಬಿಡ್ತಾ ಇದ್ರೆ ನಾನು ಹಿಂದ್ಗಡೆ ಸೀಟಲ್ಲಿ ಕೆಳಗಡೆ ಕೂತ್ಕೊಂಡು ಇವರಿಗೆ ಡೈಲಾಗ್ಸ್ಗಳನ್ನ ಪ್ರಾಂಪ್ಟ್ ಮಾಡೋದೆಲ್ಲ ಇತ್ತು. ಸೊ ಆ ಥರದ್ದು ಅಂದರೆ ಇವರು ಹೆಂಗಾಗಿತ್ತು ಅಂದರೆ ಮುಂದ್ಗಡೆ 2 ಕ್ಯಾಮರಾ ಫಿಕ್ಸ್ ಮಾಡಿದ್ವಿ. ಅಫ್ಕೋರ್ಸ್ ದೀಪಿಕಾ ಅವರಿಗೆ ಮುಂದ್ಗಡೆ ರೋಡು ಕಾಣಿಸ್ತಾ ಇರಲಿಲ್ಲ ಹೈವೇ. ಆ್ಯಂಡ್ ಇನ್ನೊಂದೇನಂತಂದರೆ ನಮಗೆ ಕಾರ್ನ ನಾವು ಎಲ್ಲೂ ಎಳೆಯಕ್ಕೆ ಹೋಗಿಲ್ಲ ಬೇರೆ ಗಾಡಿಯಿಂದ. ಸೊ ಯಾಕೆಂತಂದರೆ ಫ್ರಂಟ್ ವೀಲು ರೋಡಿಗೆ ಏನು ತಾಗೋದಿಲ್ಲ, ಲೈಕ್ ಅದು ಆನ್ ರೋಡಲ್ಲಿ ಇರೋಲ್ಲ ಅದು. ಸೊ ಆ ಜಂಪ್ಗಳೆಲ್ಲ ಸಿಗಲ್ಲ. ಸೊ ನಮಗೆ ಪ್ರಾಪರಾಗಿ ಹೈವೇನಲ್ಲಿ ಸಿಗುವಂಥ ಫೀಲ್ನ ಆಡಿಯನ್ಸಿಗೆ ಕೊಡಬೇಕನ್ನೋ ಉದ್ದೇಶಕ್ಕೆ ನಾವು ಆ ಥರ ಮಾಡಿದ್ವಿ. ತುಂಬ ಚಾಲೆಂಜಿಂಗ್ ಅಂದರೆ ಮೇಯ್ನಾಗಿ ನಮಗೆ ಅದೇ ಸಿಕ್ಕಿರೋದು. ಅಂದರೆ ಆ ಸೌಂಡಿಂಗ್ಸ್ಗಳನ್ನ ಈಗ ಪ್ರಾಪರಾಗಿ ಬಳಸ್ತಾ ಇದ್ವಿ. ಅವರು ಚೆನ್ನೈ ಟೀಮ್ ಕೂಡ ಅದಕ್ಕೆ ವರ್ಕ್ ಮಾಡ್ತಾ ಇದ್ದಾರೆ, ಪ್ರಾಪರಾಗಿ ಹೈವೇನಲ್ಲಿ ಏನು ಸೌಂಡ್ ಬೇಕೋ ಅದನ್ನು ಇದು ಮಾಡ್ತಾ ಇದ್ವಿ. ಸೊ ಹಾಗಾಗಿ ಆ ಚಾಲೆಂಜಸ್ ಇತ್ತು. ನೀವು ಹೇಳ್ದಾಗೆ 38 ಜನ ಕೋರ್ ಟೀಮ್ ಇದ್ವಿ.
ರಿಲೀಸ್ ಪ್ಲ್ಯಾನ್ ಅಂದರೆ ನಿಮ್ಮ ಥಿಯೇಟರ್ ಸೆಟಪ್ಪು ಎಲ್ಲ ಅಂದರೆ ಅರ್ಬನ್ ಆಡಿಯನ್ಸ್ ಹೆಚ್ಚಾಗಿ ಇದಾಗುತ್ತೆ. ಸೊ ನಿಮ್ಮ ಎಲ್ಲೆಲ್ಲಿ ರಿಲೀಸ್ ಮಾಡ್ತೀರಾ, ಹೇಗೆ ಮಲ್ಟಿಪ್ಲೆಕ್ಸ್ ಇದೆ?
ಸ್ಪೆಷಲಿ ಮಲ್ಟಿಪ್ಲೆಕ್ಸ್ ಜಾಸ್ತಿ ಬೇಕು.
ಸರ್, ರಿಲೀಸ್ ಪ್ಲ್ಯಾನು ಖಂಡಿತವಾಗ್ಲೂ ನಾವು ಮಲ್ಟಿಪ್ಲೆಕ್ಸಲ್ಲಿ ಫಸ್ಟ್ ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಬಟ್ ಏನಂತಂದರೆ ನಿಜವಾಗ್ಲೂ ಹೇಳ್ಬೇಕಂತಂದರೆ ನಾವು ಮೊನ್ನೆ ಇತ್ತೀಚೆಗೆ ಮಂಗಳೂರಿಗೆ ಹೋಗಿದ್ವಿ, ಮಂಗಳೂರು ಮತ್ತು ಮೈಸೂರಿಗೆಲ್ಲ ಹೋಗಿದ್ವಿ. ಆವಾಗ ನಾವು ಟೆಂಪಲ್ಗೆ ಹೋಗಬೇಕಾಗಿತ್ತು. ಆ್ಯಂಡ್ ಅಲ್ಲಿ 2-3 ಪ್ರೋಗ್ರಾಮ್ಸ್ಗಳನ್ನ ಅಟೆಂಡ್ ಮಾಡ್ತಾ ಇದ್ವಿ. ಅವಾಗ ನಾವು ದೀಪಿಕಾ ಅವ್ರು ಬಂದಾಗ ಅಲ್ಲಿರುವಂಥ ಜನ ಕೆಲವರಿಗೆ ಈ ವಿಷಯ ಗೊತ್ತಾಗಿದೆ, ಅಂದರೆ ಈ ಥರ ಒಂದು ಸಿನಿಮಾ ಬರ್ತಾ ಇದೆ ಅಂತ. ಸೊ ನಾವೊಂದು ವ್ಲಾಗಿಂಗ್ ಮಾಡಿದ್ವಿ ಸುಮ್ಮನೆ, ಇವರು ಅಪ್ಲೋಡ್ ಮಾಡಿದ್ರು. ಸೊ ಅವಾಗ ಅಲ್ಲಿ ಒಂದು ಮಿನಿಮಮ್ ಒಂದು 8 ಜನ ಬಂದ್ಬಿಟ್ಟು ಯಾವಾಗ ಸಿನಿಮಾ ರಿಲೀಸ್ ಅಂತ ಕೇಳಿದರು. ಅನ್ಫಾರ್ಚುನೇಟ್ಲಿ ನಮಗೆ ಡೇಟ್ ಗೊತ್ತಿರಲಿಲ್ಲ. ಡೇಟ್ ಗೊತ್ತಿದ್ರೆ ಈಸಿಯಾಗಿ ಪ್ರಮೋಷನ್ಸ್ ಆಗ್ತಾ ಇತ್ತು ಆ ಟೈಮಲ್ಲಿ. ಅವ್ರು ಹೇಳ್ತಾ ಇದ್ರು ನಿಮ್ಮ ಸಿನಿಮಾ ಯಾವಾಗ ಬರುತ್ತೆ ನಮಗೆ ಒಂದು ಇನ್ಫಾರ್ಮೇಷನ್ ಹೇಳಿ ಅಂತ. ಸೊ ನಮ್ಮದು ಈ ಏರಿಯಾದಲ್ಲಿ ರಿಲೀಸ್ ಆಗುತ್ತಾ ಅಂತ ಕೇಳ್ತಾ ಇದ್ರು. ಸೊ ಅದೇ ರೀತಿ ನಾವು ಸಿನಿಮಾ ಶೂಟ್ ಮಾಡ್ತಿರುವಾಗ ಹೊಸಪೇಟೆನಲ್ಲಿ, ಹೊಸಕೋಟೆನಲ್ಲಿ ಶೂಟ್ ಮಾಡೋ ಟೈಮಲ್ಲಿ ಅಲ್ಲಿರುವಂಥ ತುಂಬ ಕೋರ್ ಆಡಿಯನ್ಸ್ ಇವ್ರನ್ನ ಇಲ್ಲಿ ತನಕ ಟಿವಿನಲ್ಲಿ ನೋಡಿದ್ದಾರೆ. ಸೊ ಅವರೆಲ್ಲ ಹೇಳೋರು ನಮಗೂ ಯಾವಾಗ ಬರುತ್ತೆ ಅಂತ ನಮಗೂ ಇನ್ಫಾರ್ಮೇಷನ್ ಕೊಡಿ, ನಾವು ಬಂದು ನಮ್ಮ ಈ ಥಿಯೇಟ್ರಲ್ಲಿ ಹೋಗಿ ನೋಡ್ತೀವಿ ಅಂತ ಉತ್ತರ ಕರ್ನಾಟಕ ಕಡೆನೂ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಮಗೆ ಅವಾಗ ನಮಗೆ ಪ್ರಾಪರಾಗಿ ಆಡಿಯನ್ಸ್, ದೀಪಿಕಾ ಅವರಿಗೆ ಆಡಿಯನ್ಸ್ ಎಲ್ಲೆಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ಅದಾದಮೇಲೆ ನಮ್ಮದು ಬ್ಯಾಕ್ ಎಂಡ್ ಟೀಮ್ ಅವರು ಕೂಡ ವರ್ಕ್ ಮಾಡಿದ್ದಾರೆ, ಓಕೆ ಈ ಸಿನಿಮಾನ ಈ ಸೆಂಟ್ರಲ್ಲಿ ರಿಲೀಸ್ ಮಾಡ್ಬೋದಾ ಅಂತ. ಸೊ ಹಾಗಾಗಿ ಹುಬ್ಳಿ, ಧಾರವಾಡ, ಆಮೇಲೆ ಶಿವಮೊಗ್ಗ ಈ ಕಡೆ ಎಲ್ಲಾನು ಪ್ಲ್ಯಾನ್ ಮಾಡಿದ್ವಿ ನಾವು. ಸೊ ಇವರಿಗೆ ಕೋರ್ ಆಡಿಯನ್ಸ್ ಅಲ್ಲೂ ಕೂಡ ಇದ್ದಾರೆ.
ತುಂಬ ಟೂರಿಸಮ್ ಸೆಂಟರ್ಸ್ ಇದೆ ಬೆಂಗಳೂರಲ್ಲಿ. ಅಂದರೆ ಪ್ರೈವೇಟಾಗಿ ಎಲ್ಲ ಟೂರಿಸಮ್ ಅರೇಂಜ್ ಮಾಡುವಂಥವ್ರು ಅಂಥವ್ರಿಗೆಲ್ರಿಗೂ ನೀವೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ರೆ ಮೊದಲೇ ತುಂಬ ಟಿಕೆಟ್ ಇದು ಸೇವ್ ಮಾಡ್ಕೋಬೋದು.
ಖಂಡಿತ ಸರ್, ಒಳ್ಳೆಯ ಒಂದು ವಿಷಯ ಅದು. ನಾವು ಆ ಪ್ರಯತ್ನದಲ್ಲಿ ಇದ್ದೀವಿ.
ಎಸ್ಪೆಷಲಿ ದೀಪಿಕಾ ಅವ್ರು ಕರೆಕ್ಟಾಗಿ ಈಗಿನ ಕಾಲದ ಹುಡುಗಿರು ಸೋಲೋ ಟ್ರಾವೆಲ್ ಮಾಡೋದು ತುಂಬ ಇದ್ದಾರೆ, ತುಂಬ ಜನ ಇದ್ದಾರೆ.
Correct sir. So ಅದೇ ನಮ್ಮದು ಒಂದು ಸಣ್ಣ ರಿಕ್ವೆಸ್ಟ್ ಏನಂತಂದರೆ,
Travel agencies can help you.
Try ಮಾಡ್ತಿದ್ದೀವಿ ಸರ್. ಒಂದು ನಮಗೆ ಒಂದು ಪಾಸಿಟಿವ್ ಕಡೆ ನಮಗೆ ಇವಾಗ ಎಷ್ಟು ಸಿಗ್ತಾ ಇದೆ ಅಂತಂದರೆ 100%ಅಲ್ಲಿ 30% ಮಾತ್ರ ಪಾಸಿಟಿವ್ ಸಿಗ್ತಾ ಇದೆ. ಅಂದರೆ ನಾವು ಸಿನಿಮಾ ಮಾಡೋಕ್ಕಿಂತ ಮುಂಚೆ ಓಕೆ ಎಲ್ಲ ಹೊಸೊಬ್ರು ಅಂತ ಹೇಳ್ಕೊಂಡು ಕೆಲವೊಂದು ಕಡೆ ಸಪೋರ್ಟ್ ಸಿಗದೇ ಇರ್ಬೋದು, ಬಟ್ ಕೆಲವೊಂದು ಕಡೆ ನಮಗೆ ಸಪೋರ್ಟ್ ಸಿಕ್ಕಿದೆ. ಅದೇ ನಾರ್ತ್ ಕರ್ನಾಟಕ ಕಡೆ ಹೋದಾಗ ತುಂಬ ಸಪೋರ್ಟ್ ಸಿಕ್ಕಿದೆ. ಓಕೆ, ಸಿನಿಮಾದವ್ರು ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ ಅಂತ ತುಂಬ ಸಪೋರ್ಟ್ ಮಾಡ್ತಾ ಇದ್ರು. ಅವರೇ ರೋಡ್ನ ಕ್ಲೀನ್ ಮಾಡೋದೆಲ್ಲ, ಅಂದರೆ ಯಾರು ಟ್ರಾಫಿಕ್ ಆಗದಿರೋ ಥರ ಅವ್ರು ನೋಡ್ಕೋತಾ ಇದ್ರು. ಸೊ ಅದು ಏನಾಗುತ್ತೆ, ಅದೇ ಪ್ರೀತಿ ಎಲ್ಲ ಕಡೆಯೂ ಸಿಗಲ್ಲ. ಹಾಗಾಗಿ ಆ ಚಾಲೆಂಜಸ್, ನೀವು ಹೇಳಿರೋ ಚಾಲೆಂಜಸ್ ನಾವು ತುಂಬ ಫೇಸ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ಈಗ ಇವರ ಅಂದರೆ ಟ್ರಾವೆಲ್ ಏಜೆಂಟ್ಗಳಿಗೆ ಕನೆಕ್ಟ್ ಆಗೋ ಟೈಮಲ್ಲಿ ಕೆಲವೊಂದ್ಸಲ ನಿರ್ಲಕ್ಷ್ಯ ಮಾಡಿದ್ದು ಇದೆ. ಬಟ್ ನಮಗೆ ನಾವು ಪಾಸಿಟಿವ್ ಸೈಡ್ ನೋಡಿದಾಗ ನಮಗೆ 70% ಪಾಸಿಟಿವ್ ಇದೆ. ಸೊ ನಾವು ಬರೀ ಅದನ್ನು ಮಾತ್ರ ನಾವು ತಗೋತಾ ಇದ್ದೀವಿ. ಸೊ ಹಾಗಾಗಿ ನೀವು ಹೇಳ್ದಾಗೆ ಟಿಕೆಟ್ ವಿಷಯದಲ್ಲಿ ಆದಷ್ಟು 70% ನಮಗೆ 100% ವರ್ಕ್ ಆಗ್ತಾ ಇದೆ, ವರ್ಕ್ ಆಗುತ್ತೆ.
ಯಾಕಂದರೆ ಒನ್ ವೀಕ್ ಟೈಟಾಗಿ ಸಿನಿಮಾ ಓಡಿಸಿದ್ರೆ ಮುಂದೆ ಹೋಗ್ತಾ ಇರುತ್ತೆ, ಏನು ತೊಂದರೆ ಇರೋದಿಲ್ಲ.
Yes sir, yes,
one week ಹೋಗ್ಬೇಕು.
correct. So 1 week ನಾವೆಲ್ಲರೂ ಸೇರಿ ಸಿನಿಮಾನ ಓಡಿಸ್ಲೇಬೇಕು.
ಆ ಮೇಕಿಂಗ್ ವಿಡಿಯೋದಲ್ಲಿ ಆ ಬೆಂಗಳೂರು ರೇಸ್ ಕ್ಲಬ್ ಅಂತ ಯಾವುದೋ ಒಂದು ಪೋಸ್ಟರ್ ಅನ್ವೀಲ್ ಆಗೋದು ಒಂದು ಇದು ಮಾಡಿದ್ರೆ ಅದು ಒಂಚೂರು ಎಲಾಬ್ರೇಟ್ ಮಾಡಿ, ಏನಾಯ್ತು ಅದು ಆ್ಯಕ್ಚುಲಿ ಪೋಸ್ಟರ್ ರಿಲೀಸ್ ಮಾಡಿದ್ದು
ಇದು ಆ ಬೆಟ್ಟದಲ್ಲಿ ಅಲ್ವಾ?
ಆ ಬೆಟ್ಟದ ಮೇಲೆ ಅದು ಯಾವಾಗ, ಎಲ್ಲಿ, ಹೆಂಗಾಯ್ತು, ಏನಾಯ್ತು?
ಓಕೆ, ಹಾಂ, ಅದು ಸರ್ ತಾರ್ ಬೆಂಗಳೂರು ಅಂತ ಇದೊಂದು ಇಂಟ್ರೆಸ್ಟಿಂಗ್ ಫ್ರೆಂಡ್ಶಿಪ್ ಆಗಿದೆ ನಮಗೂ ತಾರ್ ಬೆಂಗಳೂರಿಗೆ. ನಾವು ಒಂದು ಬೆಟ್ಟದ್ದು ಸೀನ್ನ ಶೂಟ್ ಮಾಡಬೇಕಾಗಿತ್ತು, ಅದನ್ನು ಸ್ವಲ್ಪ ಚೀಟಿಂಗ್ ಮಾಡೋಣ ಅಂತ ಹೇಳಿ ಇಲ್ಲೇ ಲೋಕಲಲ್ಲೇ ನಾವು ಹೋಗಿದ್ವಿ. ಸೊ ಆ ಟೈಮಲ್ಲಿ ಅದು ಆಗಿದ್ದು ಕನಕಪುರದಲ್ಲಿ ಒಂದು ಪ್ಯಾಚ್ ವರ್ಕ್ ಮಾಡೋಕ್ಕೆ ಅಂತ ಹೋಗಿದ್ವಿ. ಸೊ ಆ ಟೈಮಲ್ಲಿ ಕನಕಪುರದಲ್ಲಿ ಒಂದು ಬೆಟ್ಟ ಇದೆ, ಅದ್ರ ಹೆಸರು ಮರ್ತಿದ್ದೀನಿ. ಆ ಬೆಟ್ಟದಲ್ಲಿ ನಾವು ಓಕೆ ಈ ಬೆಟ್ಟದ ತುದಿಗೆ ಹೋಗ್ಬಿಟ್ಟು ನಾವೇನೋ ಪ್ಲ್ಯಾನ್ ಮಾಡೋಣ ಅಂತ ರಿಕ್ಕಿಗೆ ನಾವು ಟೀಮಲ್ಲಿ ಹೋಗಿದ್ವಿ. ಆ ಟೀಮಲ್ಲಿ ಹೋಗ್ತಾ ಇರುವಾಗ ನಮಗೆ ಅಲ್ಲೊಂದು 6-7 ತಾರ್ ಜಿಪ್ಗಳೆಲ್ಲ ನಿಂತಿದ್ವು. ಅದು ಹೇಗೆ ನಿಂತಿದ್ವು ಅಂತಂದರೆ ಅಲ್ಲಿ ರೋಡೇ ಇಲ್ಲ, ತುಂಬ ಮಳೆ ಎಲ್ಲ ಬಂದ್ಬಿಟ್ಟು ರೋಡೆಲ್ಲ ಏನು ಹೇಳ್ತಾರೆ, ರೋಡ್ ಮಧ್ಯದಲ್ಲೇ ಗುಂಡಿಗಳೆಲ್ಲ ಇದ್ವು. ಸೊ ಇವ್ರ ಗಾಡಿ ಎಲ್ಲ ಅನ್ಇವನ್ ಆಗೆಲ್ಲ ನಿಂತಿತ್ತು. ಸೊ ನಾವು ಹೋಗಿ ಮಾತಾಡಿಸ್ದ್ವಿ. ಅವಾಗ ಶ್ರೀವಾಸ್ತವ್ ಅಂತ ಒಬ್ರು ತಾರ್ ಬೆಂಗಳೂರಿನ ಮೈನ್ ಪರ್ಸನ್ ಒಬ್ರು ಸಿಕ್ಕಿದ್ರು. ಸೊ ಈ ತಾರ್ ಬೆಂಗಳೂರದ ಒಂದು ಗ್ರೂಪು, ಅವ್ರ ಗ್ರೂಪ್ ಏನಂದ್ರೆ ಅವ್ರು ಅಡ್ವೆಂಚರ್ಸ್ ಎಲ್ಲ ಮಾಡ್ತಿರ್ತಾರೆ. ಅವರಿಗೆ ತಿಂಗಳಲ್ಲಿ ಒಂದು 2 ಸಲ ಮಾಡೇ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವ್ರು ನಮ್ಗೆ ಫ್ರೆಂಡ್ಶಿಪ್ ಆದರು. ಸೊ ಅವತ್ತು ನಾನು ಹೇಳಿದೆ ಈ ಥರ ಒಂದು ಐಡಿಯಾ ಇದೆ, ನಮ್ದೊಂದು ಪೋಸ್ಟರ್ ಲಾಂಚ್ ಮಾಡಬೇಕು ಅಂತ. ಸೊ ಈ ಐಡಿಯಾ ನಾವು ರಿಕ್ಕಿಗೆ ಹೋಗುವಾಗನೇ ಮುಂಚೆ ನಾವು ಪ್ಲ್ಯಾನ್ ಮಾಡಿದ್ವಿ.
ಸೊ ಹಾಗಾಗಿ ಅವರು ಆಯಿತು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಸ್ಪೆಷಲಿ ಅವ್ರು ಹೇಳಿದ್ದು, ಓಕೆ ಕನ್ನಡ ಸಿನಿಮಾದಲ್ಲಿ ಏನೋ ಒಂದು ಹೊಸದಾಗಿ ಅಡ್ವೆಂಚರ್ ಮಾಡ್ತಾ ಇದ್ದೀರಾ, ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಸಪೋರ್ಟ್ ಮಾಡಿದ್ರು. ಅದೇ 2 ವರ್ಷ ಆದಮೇಲೆ, ಆಲ್ಮೋಸ್ಟ್ 1.5 ವರ್ಷ ಆದಮೇಲೆ ನಾನು ಅವ್ರನ್ನ ಭೇಟಿ ಆದೆ. ಅಲ್ಲಿ ತನಕ ನಾವು ಟಚಲ್ಲಿದ್ವಿ. ಸೊ ನಾವು ಬಂದು ಹೇಳಿದ್ವಿ, ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿ ಆಗಿದೆ, ಇವಾಗ ಈ ಥರ ಒಂದು ಪ್ಲ್ಯಾನ್ ಮಾಡಿದ್ವಿ, ನಮ್ಮದು ಮೈನ್ ಪೋಸ್ಟರ್ನ ಲಾಂಚ್ ಮಾಡಬೇಕು ಅಂತ, ಯಾಕೆಂದರೆ ಇದು ರೋಡ್ ಸಬ್ಜೆಕ್ಟ್ ಆಗಿರೋದ್ರಿಂದ. ಅವ್ರು ತುಂಬ ಇಂಟ್ರೆಸ್ಟಿಂಗ್ ಆಗಿ ಆಯಿತು ನಾವು ಮಾಡೋಣ, ಆಲ್ರೆಡಿ ನಾವು ಅವ್ರೊಂದು ಪ್ರಾಮಿಸ್ ಕೊಟ್ಟಿದ್ದು ನಾವು ಮಾಡ್ತೀವಿ ಅಂತ. ಸೊ ಹಾಗಾಗಿ ಅವ್ರ ಜೊತೆ ಕೂತ್ಕೊಂಡು ಪ್ಲ್ಯಾನ್ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಹೇಗೆ ಅಂದರೆ ಎಷ್ಟು ಗಾಡಿಗಳು ಬರುತ್ತೆ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರ ಟೀಮಲ್ಲಿ ಒಂದು 200 ಗಾಡಿಗಳಿದೆ, ತಾರ್ ಜೀಪು. ಸೊ ಒಳ್ಳೆಯ ಒಂದು ಕಮ್ಯುನಿಟಿ ಅದು. ಅವರೆಲ್ಲರೂ ಡಿಸ್ಕಷನ್ ಮಾಡಿದ್ರು ಇಂಟರ್ನಲ್ಲು. ಏನಾಗಿತ್ತು ಅಂದರೆ, ನಮಗೆ ಒಂದು ಜಾಗ ನಾವು ರಾಮನಗರದಲ್ಲಿ ಶೂಟ್ ಮಾಡಬೇಕಾಗಿತ್ತು, ಅಲ್ಲಿದ್ದು ಫಾರೆಸ್ಟ್ ಎಲ್ಲ ಸಮಸ್ಯೆ ಆಗುತ್ತೆ ಅಂತೇಳಿ ನಾವು ಅದನ್ನ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡ್ವಿ. ಸೊ ಇಲ್ಲಿ ನಮಗೆ ಅವರೇ ಲೊಕೇಶನ್ ತೋರಿಸಿದ್ರು, ಈ ಲೊಕೇಶನ್ ಮಾಡೋಣ ಅಂತ. ಲೊಕೇಶನ್ ನೋಡಿದ್ರೆ ತುಂಬ ಚೆನ್ನಾಗಿತ್ತು, ನಮಗೆ ಹೆಂಗೆ ಬೇಕಿತ್ತು ಹಂಗಾಯಿತು. ಅದೇನು ಹೇಳ್ತಾರೆ, ರೋಗಿ ಬಯಸಿದ್ದು ಹಾಲು, ವೈದ್ಯ ಹೇಳಿದ್ದು ಹಾಲು ಅಂತ, ಅದೇ ರೀತಿ ನಮಗೂ ಸಿಕ್ತು. ಸೊ ಅಲ್ಲಿ ಹೋಗಿ ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಎಲ್ಲ ಡಿಸ್ಕಷನ್ ಮಾಡಿ ರಾಘಣ್ಣ ಅದೆಲ್ಲ ಮಾಡಿದ್ದು. ಅದು ಮೋಸ್ಟ್ಲಿ ಒಂದು 40 ಫೀಟ್ ಏನೋ ಇತ್ತು ಹೈಟು.